ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತಿನ ದಿನ ತುಂಬ ಸಿಂಪಲಾಗಿ ಟೇಸ್ಟಿಯಾಗಿ ನಾವು ಹಾಗಲಕಾಯಿಗೆ ಮೊಟ್ಟೆ ಹಾಕಿಬಿಟ್ಟು ಹಾಗಲಕಾಯಿ egg burji ಮಾಡ್ಕೊಳ್ಳೋದು ಯಾವ ಥರ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ಹಾಗಲಕಾಯಿ ಎಲ್ಲ ಯಾರು ಇಷ್ಟಪಡೋದಿಲ್ಲ, ಈ ಥರ ಮಾಡಿಕೊಟ್ರೆ ಖಂಡಿತ ಇಷ್ಟಪಟ್ಟು ತಿಂತಾರೆ. ಮತ್ತು ಅದಲ್ಲದೆ ಚಪಾತಿಗೆ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಹಾಗಲಕಾಯಿ ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾವು ವೀಕ್ಲಿ ಒಂದು ಸಲನಾದ್ರೂ ಹಾಗಲಕಾಯಿನ ತಿನ್ನಲೇಬೇಕು. ಏನೇ ಬೆನಿಫಿಟ್ಸು ಆರೋಗ್ಯಕ್ಕೆ ತುಂಬ ಬೆನಿಫಿಟ್ಸ್ ಇದೆ ಈ ಹಾಗಲಕಾಯಿಂದ. ಹೊಟ್ಟೆಯಲ್ಲಿ ಏನಾದರೂ ಹಳ್ಳುಗಳಿದ್ರೂ ಕೂಡ ಕರಗಿಸುತ್ತೆ ಮತ್ತು ಅದಲ್ಲದೆ ಜಾಸ್ತಿ ಕೊಲೆಸ್ಟ್ರಾಲ್ ಇರೋರಿಗೆ ಮತ್ತು ಶುಗರ್ ಇರೋರಿಗೂ ರಾಮಬಾಣ ಅಂತಲೇ ಹೇಳಬಹುದು. ಬನ್ನಿ ಫ್ರೆಂಡ್ಸ್, ಹಾಗಿದ್ರೆ ಇದನ್ನು ಮಾಡೋದು ಯಾವ ಥರ ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಹಾಗಲಕಾಯಿನ ಈ ಥರ ಕಟ್ ಮಾಡ್ಕೊಂಡ್ಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಸ್ವಲ್ಪ ಉಪ್ಪು ಮತ್ತು ನೀರಿನಲ್ಲಿ ಹಾಕಿಟ್ಕೊಂಡಿದ್ದೀನಿ. ಸ್ವಲ್ಪ ಸಣ್ಣದಾಗೆ ಕಟ್ ಮಾಡ್ಕೊಂಡಿದ್ದೀನಿ, ರೌಂಡ್ ಶೇಪ್ನಲ್ಲಿ ಏನು ಕಟ್ ಮಾಡ್ಕೊಂಡಿಲ್ಲ. ಇದನ್ನ ಇವಾಗ ಒಂದು ಕಬ್ಬಿಣದ ಹಂಚಿಟ್ಬಿಟ್ಟು ಹಂಚಿನಲ್ಲಿ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇದನ್ನು ಮನೇಲಿ ಈ ಥರ ರೊಟ್ಟಿ ಮಾಡೋ ತವ ಇದ್ದರೆ ಈ ಹಂಚಿನಲ್ಲಿನೇ ಹುರ್ಕೊಳ್ಳಿ, ಯಾಕಂದರೆ ತುಂಬ ಬೇಗನೆ ಫ್ರೈ ಆಗುತ್ತೆ ಮತ್ತು ಅದಲ್ಲದೆ ತುಂಬ ಸ್ವಲ್ಪ ಕ್ರಿಸ್ಪಿನೆಸ್ ಕೂಡ ಬರುತ್ತೆ ನಾವು ಹಂಚಿನಲ್ಲಿ ಹುರಿಯೋದ್ರಿಂದ. ಚೆನ್ನಾಗಿ ಈ ಥರ ಹುರ್ಕೊಳ್ಬೇಕು. ಸ್ವಲ್ಪ ಟೈಮ್ ಹಿಡಿಯುತ್ತೆ ಹುರಿಯೋದಕ್ಕೆ, ಪರವಾಗಿಲ್ಲ, ಬಟ್ ಇದನ್ನೇ ಹುರಿದೇನೆ ಮಾಡಬೇಕು ನಾವು, ಹುರಿಲಾರ್ದೆ ಹಾಗೆ ಮಾಡೋಕ್ಕಾಗಲ್ಲ. ಇದನ್ನ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಇಲ್ಲಿ ಹಾಗಲಕಾಯಿ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ನನಗಂತೂ ಹಾಗಲಕಾಯಿ ಅಂದರೆ ತುಂಬಾ ಇಷ್ಟ ಫ್ರೆಂಡ್ಸ್. ನಾನಂತೂ ಹಾಗಲಕಾಯಿ ಇದ್ದರೆ ರೊಟ್ಟಿ ಜೊತೆಯಲ್ಲಿ ಈ ಥರ ಹುರ್ಕೊಂಡ್ಬಿಟ್ಟು ಸ್ವಲ್ಪ ಉಪ್ಪು ಖಾರ ಬೆಳ್ಳುಳ್ಳಿ ಹಾಕ್ಕೊಂಡ್ಬಿಟ್ಟು ತಿಂತಾ ಇರ್ತೀನಿ ಆವಾಗವಾಗ. ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗಲಕಾಯಿ ಇದ್ಬಿಟ್ರೆ ನಾನು ಎರಡು ರೊಟ್ಟಿ ಊಟ ಮಾಡೋಳು, ಒಂದು ಮೂರು ರೊಟ್ಟಿನೇ ಊಟ ಮಾಡ್ತೀನಿ. ನನಗಂತೂ ಅಷ್ಟು ಇಷ್ಟ. ನಿಮಗೂ ಕೂಡ ಇಷ್ಟ ಇದ್ದರೆ ಕಮೆಂಟ್ ಮಾಡಿಬಿಟ್ಟು ತಿಳಿಸಿ. ನೋಡಿ, ಇವಾಗ ಹಾಗಲಕಾಯಿಲಿ ಕಲರ್ ಚೇಂಜ್ ಆಗಿದೆ. ಇಷ್ಟು ಫ್ರೈ ಆದರೆ ಸಾಕು. ಇದನ್ನ ಇವಾಗ ನಾವು ಹಂಚು ಬಿಸಿ ಇರುತ್ತಲ್ವ, ಸೊ ಹಾಗಾಗಿ ಹಂಚಿನಲ್ಲಿನೇ ಇಟ್ಕೊಳ್ಳೋಣ. ಅಷ್ಟರಲ್ಲಿ ನಾವು ಇನ್ನೊಂದು ಪಾತ್ರೆ ಇಟ್ಕೊಳ್ಳೋಣ. ಇದನ್ನು ತೆಗೆದ್ಬಿಟ್ಟು ಒಂದು ಇನ್ನೊಂದು ಕಡೆ ಇಡಿ ಇಟ್ಬಿಟ್ಟು ನಂತರ ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆ ಇಟ್ಕೊಳ್ಳಿ. ಪಾತ್ರೆಗೆ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಬಿಸಿ ಆದ ನಂತರ ಸ್ವಲ್ಪ ಜೀರಿಗೆ, ಸಾಸಿವೆ, ಕರಿಬೇವಿನ ಸೊಪ್ಪು ಮತ್ತು ಒಂದು ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಕಟ್ ಮಾಡ್ಕೊಂಡ್ಬಿಟ್ಟು ಸಣ್ಣದಾಗಿ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಹಾಕ್ಕೊಳ್ಳೋಣ. ಇದನ್ನಿವಾಗ ಒಂದು ಸಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು.
ಈ ಥರ ಈರುಳ್ಳಿಲಿ ಬಾಡಿಸ್ಕೊಂಡ ನಂತರ ಟೊಮೊಟೊ ಹಣ್ಣು ಹಾಕ್ಕೊಳ್ಳಿ. ಒಂದು ಅರ್ಧ ಟೊಮೊಟೊ ಹಾಕಿದ್ದೀನಿ ನಾನು, ಜಾಸ್ತಿ ಟೊಮೊಟೊ ಏನು ಯೂಸ್ ಮಾಡಿಲ್ಲ. ಟೊಮೊಟೊ ರೇಟ್ ಬೇರೆ ತುಂಬ ಜಾಸ್ತಿ ಆಗಿಬಿಟ್ಟಿದೆ, ಹಾಗಂತ ಜಾಸ್ತಿ ಆಗಿದೆ ಅಂತ ನಾನು ಕಡಿಮೆ ಹಾಕಿಲ್ಲ. ಸೊ ಇದಕ್ಕೆ ಅರ್ಧ ಆದರೆ ಸಾಕು, ಫ್ರೈ ಅಲ್ವಾ, ಹಾಗಾಗಿ. ನಂತರ ಇದಕ್ಕೆ ಇವಾಗ ಫ್ರೈ ಮಾಡಿದಂತಹ ಹಾಗಲಕಾಯಿ ಸೇರಿಸ್ಕೊಳ್ಳೋಣ. ಹಾಗಲಕಾಯಿ ಸೇರಿಸ್ಕೊಂಡ ನಂತರ ತಿರ್ಗಾ ಒಂದ್ಸಲ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಥರ ಫ್ರೈ ಮಾಡ್ಕೊಂಡ ನಂತರ ಇದಕ್ಕೆ ಇವಾಗ ಒಂದು ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಧನಿಯಾ ಪೌಡರ್, ಒಂದು ಅರ್ಧ ಅರ್ಧ ಚಮಚ ಹಾಕ್ಕೊಳ್ಳಿ ಸಾಕು. ಒಂದೂವರೆ ಚಮಚದಷ್ಟು ಅಚ್ಚ ಖಾರದ ಪುಡಿ. ನಾನಿಲ್ಲಿ ಮನೇಲೇ ಕುಟ್ಟಿಸಿರೋ ಖಾರ ಯೂಸ್ ಮಾಡೋದ್ರಿಂದ ಒಂದೂವರೆ ಚಮಚದಷ್ಟು ಹಾಕೋತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ಇದಕ್ಕಿವಾಗ ನಾವು ಮೊಟ್ಟೆ ಸೇರಿಸ್ಕೊಳ್ಳೋಣ. ಮೊಟ್ಟೆ ಒಡೆದ್ಬಿಟ್ಟು ನಾನಿಲ್ಲಿ ಒಂದು ಮೂರು ಮೊಟ್ಟೆ ಹಾಕ್ತಾಯಿದ್ದೀನಿ. ಇದನ್ನಿವಾಗ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ಹಸಿ ಇರುವಾಗಲೇ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಇದಕ್ಕೆ ಕಟ್ ಮಾಡ್ಕೊಂಬಿಟ್ಟು ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡ ನಂತರ ಇದನ್ನು ಮೇಲ್ಗಡೆ ಮುಚ್ಚಿ ಒಂದು ತ್ರೀ ಮಿನಿಟ್ಸ್ ಅಥವಾ ಫೋರ್ ಮಿನಿಟ್ಸ್ ಬೇಯಿಸ್ಕೊಳ್ಳೋಣ. ಪೂರ್ತಿ ಕಡಿಮೆ ಉರಿಯಲ್ಲಿ ಇಟ್ಬಿಟ್ಟು ಬೇಯಿಸ್ಕೊಳ್ಬೇಕು, ಸಿಮ್ಮಲ್ಲಿಟ್ಟು. ನೋಡಿ, ಇವಾಗ ಒಂದು ಮೂರು ನಿಮಿಷದ ನಂತರ ಸ್ವಲ್ಪ ಡ್ರೈ ಆಗಿರುತ್ತೆ. ಸ್ವಲ್ಪ ಹೈ ಫ್ಲೇಮ್ ಇಟ್ಬಿಟ್ಟು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಮೊಟ್ಟೆಯಲ್ಲಿ ಉದ್ರುದ್ರಾಗ ಹಾಕಬೇಕು, ಅಲ್ಲಿ ತನಕ ಮಿಕ್ಸ್ ಮಾಡಬೇಕು. ಓಕೆ, ನೋಡಿ ಫ್ರೆಂಡ್ಸ್, ಇವಾಗ ಸಖತ್ ಟೇಸ್ಟಿಯಾಗಿ ತುಂಬ ಸಿಂಪಲಾಗಿ ಹಾಗಲಕಾಯಿ egg burji ರೆಡಿಯಾಗಿದೆ. ಇಲ್ಲಿ ಸ್ವಲ್ಪ ನಿಮಗೆ ಹುಳಿ ಬೇಕನ್ಸಿದ್ರೆ ಲೆಮನ್ ಕೂಡ ಹಾಕೋಬೋದು ನೀವು ಊಟ ಮಾಡುವಾಗ. ಎಗ್ ಅಂದಮೇಲೆ ಸ್ವಲ್ಪ ಲೆಮನ್ ಈರುಳ್ಳಿ ಇರ್ ಇರಲೇಬೇಕಲ್ವ. ನೋಡಿದ್ರಲ್ಲ ಯಾವ ರೀತಿಯಾಗಿ ತುಂಬ ಸಿಂಪಲಾಗಿ ಟೇಸ್ಟಿಯಾಗಿ ಹಾಗಲಕಾಯಿನ ಬಳಸಿ ನಾವು egg burji ಮಾಡ್ಕೊಳ್ಳೋದಂತ. ನಾ ಮಾಡಿರೋ ಈ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನಷ್ಟು ಈಸಿ ರೆಸಿಪೀಸ್ಗಾಗಿ ನಮ್ಮ lakshmi paakashaale ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬಾರ್ದು. ಮತ್ತೆ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ಬರ್ತೀನಿ ಮುಂದಿನ ಸಂಚಿಕೆಯಲ್ಲಿ. Keep watching. Thank you. Bye.